ಹನ್ನೊಂದನೇ ವರ್ಷದ ಶ್ರೀ ಬಗಳಮುಖಿ ದೇವಿಯ ಆರಾಧನೆ ಕಾರ್ಯಕ್ರಮ ಸಂಪನ್ನ. ದೇವನಹಳ್ಳಿ ಅರದೇಶನಹಳ್ಳಿ ಹನ್ನೊಂದನೇ ವರ್ಷದ ಶ್ರೀ ಬಗಳಮುಖಿ ದೇವಿಯ ಆರಾಧನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ನವರಾತ್ರಿ ಪ್ರಯುಕ್ತ ಬಗಳಮುಖಿ ದೇವಿಯ ಆರಾಧನೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಂಗಲಿಯರಿಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ, ನವದುರ್ಗೆಯರ ವಿಶೇಷ ಹೋಮ, ನಂತರ ದುರ್ಗಾ ಹೋಮವನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಸುಬ್ರಹ್ಮಣಿ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಟರಾದ ನೇಲ ನರೇಂದ್ರ ಬಾಬು, ಅಗ್ನಿವಂಶ ತಿಗಳ ಕ್ಷತ್ರಿಯ ಸಮುದಾಯದ ಹದಿನೆಂಟು ಗಡಿ ಯಜಮಾನ ಜಗದೀಶ್, ಸ್ಥಳೀಯ ಮಾಜಿ ಅಧ್ಯಕ್ಷರು ಹಾಗೂ ಯೂತ್ ಕಾಂಗ್ರೆಸ್ ಮುಖಂಡರಾದ ವಿಜಯಕುಮಾರ್, ಸ್ಥಳೀಯ ಮಾಜಿ ಸಂಸದರಾದ ಸುಬ್ಬಣ್ಣ, ವಕೀಲರಾದ ದೇವನಹಳ್ಳಿ ಮಂಜುನಾಥ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜಣ್ಣ, ಅಗ್ನಿವಂಶದ ಕ್ಷತ್ರಿಯ ತಿಗಳರ ಗಜಕೇಸರಿ ಸೇನೆಯ ರಾಜ್ಯ ಕಾರ್ಯದರ್ಶಿ ಕೆಆರ್ ಮಧುಸೂದನ್, ನೆಲಮಂಗಲ ಯಜಮಾನ್ ಉಮೇಶ್ ಸೇರಿದಂತೆ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಈ ಗ್ರಾಮಸ್ಥರು ಎಲ್ಲರೂ ಪ್ರತಿ ವರ್ಷ ಇದೇ ರೀತಿ ಈ ಅಮ್ಮನ ಸೇವೆ ಮಾಡ್ಕೊಂಡು ದೇವಸ್ಥಾನ ಅಭಿವೃದ್ಧಿ ಮತ್ತು ಎಲ್ಲರೂ ಭಕ್ತಾದಿಗಳಿಗೆ ಈ ಅಮ್ಮ ಎಲ್ಲರಿಗೂ ಕರುಣಿಸಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷವೂ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತೇಳಿ ನನ್ನ ಆಶಿಸ್ತೀನಿ ಸರ್.
ಇವತ್ತು ವರ್ಷಕ್ಕೊಂದು ಸಾರಿ ಈ ನವರಾತ್ರಿ ಪೂಜೆ ಮಾಡಿ ಇದು ವಿಶೇಷವಾಗಿ ಬಲಿದಾನ ಮಾಡಿ ಇಲ್ಲಿ ಸ್ವಲ್ಪ ಜನಕ್ಕೆ ಅನ್ನದಾನ ಮಾಡೋದ್ರಿಂದ ಇಲ್ಲಿ ಸುಮಾರು ಜನ ಬರ್ತಾರೆ. ಯಾಕಂದರೆ ಅವರವರು ಭಕ್ತಾದಿಗಳು ಅನ್ನದಾನಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರ ಮುಖಾಂತರ ನಡೆಸ್ಕೊಳ್ತಾ ಇದ್ದಾಳೆ. ಯಾರು ಅಯ್ಯಪ್ಪ ಏನು ಅಲ್ಲಿ ಇಲ್ಲಿ ಹೋಗಬೇಕು ಬರಬೇಕು ಅಂತ ಏನೂ ಇಲ್ಲ, ಆಯಮ್ಮ ನಡೆಸ್ಕೊತಾಳೆ.
ಕಾರಣ ಅಂದರೆ ತಾಯಿ ನಮಗೆ ಒಂದು ಗುರು ಇದ್ದರು, ಯೋಗ ಶ್ರೀ ಶ್ರೀ ಯೋಗ ನರಸಿಂಹಯ್ಯ ಅಂತೇಳಿ. ಆ ಗುರು ಮುಖೇನವಾಗಿ ನಮಗೆ ಬಂದಂಥ ವಿದ್ಯೆ ಇದು. ಅವರು ಬಂದು ತಾಯಿ ನೀನು ಆರಾಧನೆ ಮಾಡೋ, ನಿಮಗೆಲ್ಲ ಅನುಕೂಲ ಆಗ್ತೈತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಅವತ್ತಿಂದ ನಾವು ಮಾಡ್ಕೊಂಬಂತೀರಿ. ಆ ತಾಯಿ ನಮ್ಮನ್ನು, ನಮ್ಮ ಕುಟುಂಬನ ಶ್ರೀರಕ್ಷೆಯಾಗಿ ಕಾಪಾಡ್ತಾ ಇದ್ದಾಳೆ. ನಾನು ಹೇಳೋದು, ನಾವಿರೋವರೆಗೂ ತಾಯಿ ಸೇವೆ ಮಾಡ್ತೀವಿ, ಗುರು ಸೇವೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಬಂದವ್ರಿಗೆ ಹತ್ತು ಜನಕ್ಕೆ ಅನ್ನದಾನ ಮಾಡ್ಕೊಂಡೋಗಿ ಆ ಅಮ್ಮನ ದೇವಸ್ಥಾನ ಕಟ್ಟಬೇಕು ಅನ್ನೋದೇ ನಮ್ಮದೊಂದು.